ರೋಹಿತ್ರನ್ನ ಕೆಣಕಿದ್ರು Virat Kohli, ಅದಕ್ಕೆ ತಕ್ಕ ಉತ್ತರವನ್ನು ಕೊಟ್ಟರು Rohit Sharma. ಇದು ನಿನ್ನೆ ನಡೆದಂಥ ಘಟನೆ. ಇದೆಲ್ಲ ನಡೀತು ನಿನ್ನೆ. ನಿನ್ನೆ Virat Kohli ಪಂಜಾಬ್ ಕಿಂಗ್ಸ್ ಜೊತೆ ಬೇರೆ ಪಂದ್ಯವನ್ನು ಆಡ್ತಾ ಇದ್ರು. ಇಲ್ಲಿ ಮುಂಬೈ ಇಂಡಿಯನ್ಸ್ ಮೇಲೆ Rohit Sharma ಬೇರೆ ಪಂದ್ಯವನ್ನು ಆಡ್ತಾ ಇದ್ರಲ್ಲ, ಮುಂಬೈ ಇಂಡಿಯನ್ಸ್ CSK ಮೇಲೆ Rohit Sharma ಬೇರೆ ಪಂದ್ಯ ಆಡ್ತಾ ಇದ್ರಲ್ಲ ಅಂತ ಅನ್ಕೋತಾ ಇದ್ದೀರಾ? ಇಲ್ಲ, ನಿನ್ನೆ ಇವರಿಬ್ಬರ ನಡುವೆ ಒಂದು ಏನು ಏಟು ಎದುರೇಟು ನಡೀತು. ಅದು ಹೇಗೆ ನಡೀತು ಅಂದರೆ, IPLನಲ್ಲಿ highest man of the match award ಇಲ್ಲಿಯವರೆಗೂ ಕೂಡ Rohit Sharma ಹೆಸರಲ್ಲಿತ್ತು. ಅದು RCB versus PBKS match ಆಗುವವರೆಗೂ. ಆದರೆ ಆ ಮ್ಯಾಚಲ್ಲಿ ಭರ್ಜರಿ ಬ್ಯಾಟಿಂಗ್ ಮಾಡಿದಂಥ Virat Kohli ತಮ್ಮ ಬ್ಯಾಟಿಂಗ್ಗೆ ಆ ಅದ್ಭುತ ಪ್ರದರ್ಶನಕ್ಕೆ ಮ್ಯಾನ್ ಆಫ್ the match ಪಡ್ಕೊಂಡಾಗ Rohit Sharma ಏನು 19 man of the match award ಪಡ್ಕೊಂಡಿದ್ರು IPL ಅದನ್ನು ಸಮ ಮಾಡಿದರು. 18 ಇದ್ದವರು 19 ತಗೊಂಡ್ರು. ಸೊ Rohit Sharma ದಾಖಲೆ ಅಲ್ಲಿಗೆ ಸಮ ಆಗೋಯ್ತು. ಆದರೆ ನೆಕ್ಸ್ಟ್ ಮ್ಯಾಚೇ ನನ್ನ ದಾಖಲೆಯನ್ನು ಮುರಿಯೋದಕ್ಕೆ ನಾನು ಬಿಡಲ್ಲ, ನಾನು ದಾಖಲೆ ಮಾಡ್ತಾನೆ ಇರ್ತೀನಿ ಅಂತ ಮತ್ತೆ Rohit Sharma ಅವ್ರ ಬ್ಯಾಟಿಂಗ್ ಇಳಿದು ಅದ್ಭುತ ಪ್ರದರ್ಶನ ಮಾಡಿ ತಮ್ಮ ಪುಲ್ ಶಾಟ್ಗಳ ಮುಖಾಂತರ ಬೌಂಡ್ರಿ ಸಿಕ್ಸರ್ ಬಾರಿಸಿ ಫ್ಯಾನ್ಸ್ಗೆ ಮನರಂಜನೆಯನ್ನು ಕೊಟ್ಟು ಅವರು ಆ ದಾಖಲೆನ ಮತ್ತೆ 20ಕ್ಕೆ ತೊಗೊಂಡೋದ್ರು. ನೀನು 19 ಮ್ಯಾನ್ ಆಫ್ the match ತೊಗೊಂಡಿದ್ಯಾ, ನಾನು 20 ತೊಗೋತೀನಿ ಅಂತ ಇನ್ನೊಂದು ತೊಗೊಂಡ್ರು. ಹಾಗಾಗಿ ಒಂದೇ ದಿನ ಒಬ್ಬರು ದಾಖಲೆನ ಮತ್ತೊಬ್ಬರು ಮುರಿದ್ರು. ಅದರ ಜೊತೆಗೆ ಇಲ್ಲಿ ಮೂರನೇವ್ರು ಯಾರಿದ್ದಾರೆ ಅಂದರೆ MS Dhoni. ಭಾರತದ ಮೂರು ಲೆಜೆಂಡ್ಗಳು ಟಾಪ್ 3ಯಲ್ಲಿದ್ದಾರೆ. Rohit Sharma 20 man of the match, ಹಾಗೆ Virat Kohli 19, MS Dhoni 18 man of the match ಅಂತ ತಗೊಂಡಿದ್ದಾರೆ. ಹಾಗಾಗಿ ನಿನ್ನೆ ಪಂದ್ಯ ಬೇರೆ ಬೇರೆ ಕಡೆ ನಡೆದರೂ ಕೂಡ ಒಬ್ಬರನ್ನ ಮತ್ತೊಬ್ಬರು ಕೆಣಕಿ ಅದಕ್ಕೆ ಮತ್ತೊಬ್ಬರು ಕೌಂಟ್ರ್ ಕೊಟ್ಟು ಒಟ್ಟಾರೆ ಮ್ಯಾಚಲ್ಲಿ ಸಖತ್ ಮಜಾ ಇತ್ತು. ಅದು Rohit Sharma Virat Kohli ಇಬ್ಬರು 50 ಹೊಡೆದು ಅಂದರೆ ನಿನ್ನೆ ಮ್ಯಾಚ್ ಪೈಸಾ ವಸೂಲ್. TV ಮುಂದೆ ಕೂತವರಂತೂ ಸಖತ್ ಎಂಜಾಯ್ ಮಾಡಿ ಮ್ಯಾಚನ್ನು ನೋಡಿದ್ದಾರೆ. ಹಾಗೇನೆ RCB MI ಗೆದ್ದಿದ್ದಂತೂ ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದೆ. ಹಾಗೆ CSK ಫ್ಯಾನ್ಸ್ಗೆ ಬೇಜಾರಾಗಿರುತ್ತೆ, ಪಂಜಾಬ್ ಫ್ಯಾನ್ಸ್ಗೂ ಕೂಡ ಬೇಜಾರಾಗಿರುತ್ತೆ. ಆದರೆ ನಿನ್ನೆ ದಿನ ಎರಡು ಘಟನೆ ನಡೆದು ಒಬ್ಬರ ದಾಖಲೆಯನ್ನು ಮತ್ತೊಬ್ಬರು ಮುರಿದು ಮತ್ತೆ ಇವರು ಅವ್ರ ದಾಖಲೆಯನ್ನು ಸರಿಪಡಿಸಿ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು.